ರಂಗೇರ್ತಾ ಇದೆ ಬೆಳಗಾವಿ ಲೋಕಸಭೆ ಚುನಾವಣೆಯ ಅಖಾಡ. ಪ್ರಚಾರದ ಅಖಾಡದಲ್ಲಿ ಯುವ ಮತದಾರರನ್ನ ಸೆಳೆಯಲಿಕ್ಕೆ ಕಾಂಗ್ರೆಸ್ ರಣತಂತ್ರವನ್ನ ರೂಪಿಸ್ತಾ ಇದೆ. ನಗರದ ವಿವಿಧ ಶಿಕ್ಷಣ ಸಂಸ್ಥೆಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಭೇಟಿ ಕೊಡ್ತಾ ಇದ್ದಾರೆ. ಸ್ವತಃ ಯುವಕನಾಗಿರುವಂಥ ಮೃಣಾಲ್ ಹೆಬ್ಬಾಳ್ಕರ್ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಹೊಸ ಮತದಾರರು, ಯುವ ಮತದಾರರನ್ನ ತನ್ನತ್ತ ಸೆಳೆಯಲಿಕ್ಕೆ ಬಹಳ ದೊಡ್ಡ ಕಸರತ್ತನ್ನು ಮಾಡ್ತಾ ಇದ್ದಾರೆ. ಕೆಎಲ್ಇ ಸಂಸ್ಥೆಯ ಅಡಿಯಲ್ಲಿ ಬರುವಂಥ ವಿವಿಧ ಶಿಕ್ಷಣ ನೀಡಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕ Pradeep Eshwar ಸಾಥ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನು ಮುಂದಿಟ್ಟುಕೊಂಡು ಮತಯಾಚನೆಯನ್ನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಹಾಗೂ ಶಾಸಕ Pradeep Eshwar ಜೊತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಮಾತುಕತೆಯನ್ನು ನಡೆಸಿದ್ದಾರೆ, ನೋಡೋಣ.
ಬೆಳಗಾವಿ ಲೋಕಸಭೆ ಚುನಾವಣಾ ಕಡೆ ರಂಗೇರಿರ್ತಕ್ಕಂಥದ್ದು ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಈಗ ಏನು Pradeep Eshwar ಕೂಡ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್, ಯಾವ ರೀತಿ ಚುನಾವಣಾ ಪ್ರಚಾರ ನಡೀತಾ ಇದೆ?
ಮೃಣಾಲ್ ಹೆಬ್ಬಾಳ್ಕರ್ ಅವರು 100% ಇಲ್ಲಿ ಗೆಲ್ತಾರೆ. ಒಂದು ಮೃಣಾಲ್ ಹೆಬ್ಬಾಳ್ಕರ್ಗೆ ಬೆಳಗಾವಿಯ ಜನ ಪಲ್ಸ್ ಗೊತ್ತು, ಅವರ ಕಷ್ಟ ಗೊತ್ತು, ಅವ್ರ ನೋವು ಗೊತ್ತು. ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬೆಳಗಾವಿ ಮಣ್ಣಿನಿಂದ ಬಂದು ಇವತ್ತು ರಾಜ್ಯದ ಒಂದು ಕೋಟ್ಯಂತರ ಹೆಣ್ಣು ಮಕ್ಕಳಿಗೆ ಭರವಸೆ ಆಗಿದ್ದಾರೆ. ಅಂಥವ್ರ ಮಗ ಇವತ್ತು ರಾಜಕೀಯಕ್ಕೆ ಬಂದಿದ್ದಾನೆ. ಬೆಳಗಾವಿ ಜನತೆ ಖಂಡಿತವಾಗೂ ಅವ್ರನ್ನ ಆಶೀರ್ವದಿಸ್ತಾರೆ. ನಾನು ಬೆಳಗಾವಿ ಜನತೆಯನ್ನ ವಿನಂತಿಸ್ತೇನೆ, ಯಂಗ್ಸ್ಟರ್ ಮೃಣಾಲ್ಗೊಂದು ಅವಕಾಶ ಕೊಡಿ. ಕ್ರಮ ಸಂಖ್ಯೆ 3 ಮೃಣಾಲ್ ಖಂಡಿತವಾಗೂ ಲೋಕಸಭೆಗೆ ಹೋಗ್ತಾರೆ.
4 ಲಕ್ಷ ಯುವ ಮತದಾರರಿದ್ದಾರೆ, ಮೃಣಾಲ್ ಕೂಡ ಯಂಗ್ ಲೀಡರ್.
ಖಂಡಿತವಾಗೂ ಯಂಗ್ಸ್ಟರ್ಸು ಈ ಸಲ ಒನ್ ವೇ ಆಗಿ ನಾನು ಕಳೆದ 2 ದಿನದಿಂದ ಗಮನಿಸ್ತಿದ್ದೀನಿ, ಮೃಣಾಲ್ ಪರವಾಗಿ ತುಂಬಾ ದೊಡ್ಡ ಅಲೆ ಇದೆ. ಮೃಣಾಲ್ ಅವ್ರಿಗೆ ಒಂದು ಅವಕಾಶ ಕೊಡ್ತಾರೆ, ಅವ್ರು ಲೋಕಸಭೆಗೆ ಹೋಗ್ತಾರೆ.
ಮೃಣಾಲ್, ಯಾವ ರೀತಿ ನಿಮಗೆ ಚುನಾವಣಾ ಪ್ರಚಾರದಲ್ಲಿ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ ಮತ್ತು ಪ್ರದೀಪ್ ಅವ್ರು ಬಂದಿರತಕ್ಕಂಥ ಎಷ್ಟು ಅನುಕೂಲ ಆಗಿದೆ?
ಬಹಳ ಒಳ್ಳೆ ಬೆಂಬಲ ಸಿಗ್ತಾ ಇದೆ. ಪ್ರತಿಯೊಂದು ವರ್ಗದ ಜನರನ್ನು ಭೇಟಿ ಆಗ್ತಿದ್ದೀನಿ. ಹೆಚ್ಚಿನ ಹೆಚ್ಚು ಸಂಖ್ಯೆಯಲ್ಲಿ ಯುವಕರು ಯೂತ್ ಕೂಡ್ತಾ ಇದ್ದಾರೆ. ನಮ್ಮ ಯೂತ್ ಐಕನ್ ಆದಂಥ ಪ್ರದೀಪ್ ಅಣ್ಣನವರು ಬಹಳ ದೊಡ್ಡ ಎಕ್ಸಾಂಪಲ್ ನಮ್ಮ ಇಡೀ ರಾಜ್ಯಕ್ಕೆ, ಯೂತ್ನ ಇನ್ಸ್ಪಿರೇಷನ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅವರು ಕೂಡ ಇವತ್ತು ನಮಗೇನು ಸಾಥ್ ಕೊಟ್ಟಿದ್ದಾರೆ, ನಮ್ಗೆ ನಿಜವಾಗ್ಲೂ ಕೂಡ ಒಂದು ಬಲ ಬಂದಂಗಾಗಿದೆ. ಅದ್ರ ಜೊತೆ ಉಡುಪಿ ಜಿಲ್ಲೆಯಿಂದ ನಮ್ಮ ನಾಯಕರಂತ ಸನ್ಮಾನ್ಯ ಉದಯಣ್ಣ ಶೆಟ್ಟಿಯವರು ಕೂಡ ಒಂದು ಯೂತ್ ಫ್ಯಾನ್ ಫಾಲೋಯಿಂಗ್ ನ ಇಟ್ಕೊಂಡಿದ್ದಾರೆ ಉಡುಪಿಯಲ್ಲಿ. ಅವ್ರು ಬಂದಿದ್ದು ಕೂಡ ಬಹಳ ದೊಡ್ಡ ಒಂದು ಬಲ ಬಂದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹೋದಲೆಲ್ಲ ಭರ್ಜರಿಯಾಗಿ ಬೆಂಬಲ ಸಿಗ್ತಾ ಇದೆ. ಈ ಬಾರಿ ಯುವ ಮತದಾರ ನಿರ್ಣಾಯಕ ಆಗ್ತಾರೆ ಅಂತೀರಾ?
100ಕ್ಕೆ 100ರಷ್ಟು ಈ ಬಾರಿ ಯುವ ಮತದಾರರು ನಿರ್ಣಾಯಕ ಆಗ್ತಾರೆ. ಅದ್ರ ಜೊತೆಗೆ ಮಹಿಳೆಯರು ಕೂಡ ನಿರ್ಣಾಯಕ ಆಗ್ತಾರೆ. ಯುವಕರು ಬೆಂಬಲ ಇದ್ದಂತ ಒಬ್ಬ ಯುವಕನಿಗೆ ನಿಜವಾಗ್ಲೂ ಕೂಡ ಇವತ್ತು ಜೈಬೇರಿ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮೇ 7 ಮತದಾನ, ಮತದಾರರಿಗೆ ಏನು ಹೇಳ್ತೀರಿ?
ಮತದಾರರಲ್ಲಿ ಇಷ್ಟೇ ವಿನಂತಿ ಮಾಡ್ತೀನಿ, ನಿಮ್ಮ ಮನೆ ಮಗನಾಗಿ, ಈ ಜಿಲ್ಲೆಯ ಸುಪುತ್ರನಾಗಿ, ಈ ಜಿಲ್ಲೆಯ ಪಲ್ಸನ್ನ ಬಹಳ ಒಳ್ಳೆ ರೀತಿಯಲ್ಲಿ ಗಮನ ಇಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಮನೆ ಮಗನ ಆರಿಸ್ಕೊಡಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸೊ ಇವಿಷ್ಟು ಏನಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಆದಂಥ ಮೃಣಾಲ್ ಹೆಬ್ಬಾಳ್ಕರ್ ಹೇಳುವಂತ ಮಾತು. Pradeep Eshwar ಬಂದಿರತಕ್ಕಂಥ ಹಿನ್ನೆಲೆ ಯುವ ಮತದಾರರಾಗಿರ್ಬೋದು, ರಾಜ್ಯ ಏನು ಬೆಳಗಾವಿ ಲೋಕಸಭೆ ಮತದಾರರು ಈ ಬಾರಿ ನನ್ನ ಬೆಂಬಲ ಸೂಚಿಸಲಿದ್ದಾರೆ. ಇದರಿಂದ ಈ ಬಾರಿ ನನ್ನ ಗೆಲುವು ಖಚಿತ ಅನ್ನುವಂಥ ಮಾತನ್ನ ಮೃಣಾಲ್ ಹೆಬ್ಬಾಳ್ಕರ್ ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.